ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತೇನು ಹಾಲಿನ ದರ ಏನು ಹೆಚ್ಚಿಗೆ ಮಾಡಿದಾರಲ್ಲ, ಅದು ತುಂಬಾನೇ ದುಃಖಕರ ವಿಷಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇನೋ ಹೇಳ್ತಾರಲ್ಲ, ಮುಂದ್ಗೈಯಿಂದ ಕೊಟ್ಟು ಹಿಂದ್ಗೈಯಿಂದ ಇಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು, ಸಿದ್ದರಾಮಯ್ಯನವರು ಹೆಣ್ಮಕ್ಳಿಗೆ ಏನೋ ದೊಡ್ಡದಾಗಿ ಎರಡ್ ಸಾವಿರ ರೂಪಾಯಿ ಘೋಷಣೆ ಮಾಡ್ಬಿಟ್ಟು ಏನೋ ಮಾಡಕ್ ಹೋಗ್ಬಿಟ್ಟು ಏನೋ ಮಾಡ ಎಡವಟ್ ಮಾಡ್ತಾ ಇದಾರೆ. ಇವಾಗ ಪ್ರತಿಯೊಬ್ರು ಯಾರು ಜೈಕಾರ ಹಾಕ್ತಿದ್ರು ಎರಡ್ ಸಾವಿರಕ್ಕೆ, ಇವತ್ತು ಅವರೇ ಧಿಕ್ಕಾರ ಅನ್ನೋ ತರ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಆ ಎರಡ್ ಸಾವಿರ ತಗೊಳ್ಳೋ ಮಹಿಳೆಯರೇ ಇವತ್ತು ಛೀಮಾರಿ ಆಗ್ತಾ ಇದಾರೆ ಸಿದ್ದರಾಮಯ್ಯನವರಿಗೆ ಈ ಹಾಲಿನ ದರ ಕೇಳ್ಬಿಟ್ಟು. ಅಲ್ಲ ಸ್ವಾಮಿ, ಮಕ್ಕಳ ಮೇಲಾದ್ರೂ ಕರ ಕರುಣೆ ತೋರಿಸ್ರಿ ಸಿದ್ದರಾಮಯ್ಯನವರೇ ಅಂತ ಕೇಳಕ್ ಇಷ್ಟಪಡ್ತೀನಿ. ಕಸು ಕಂದಮ್ಮಗಳು ಕುಡ್ತಕ್ಕಂಥ ಹಾಲಿನ ಮೇಲೂ ನೀವು ದರ ಹೆಚ್ಚಿಗೆ ಮಾಡ್ತೀರಿ ಅಂತ ಹೇಳಿದ್ರೆ ಸಮಾಜಕ್ಕೆ ನೀವ್ ಏನ್ ತೋರ್ಸಕ್ ಹೋಗ್ತಾ ಇದ್ದೀರಾ ಸಿದ್ದರಾಮಯ್ಯನವರು ಅಂತ ಕಾಂಗ್ರೆಸ್ ಸರ್ಕಾರ ಅಂತ ಕೇಳಕ್ ಇಷ್ಟಪಡ್ತೀನಿ. ಇವತ್ತು ದಯಮಾಡಿ ನಿಮ್ಗೆ ಯಾರು ನಾವು ಎರಡ್ ಸಾವಿರ ಕೇಳಿರ್ಲಿಲ್ಲ, ಯಾವ ಮಹಿಳೆನೂ ಬಂದು ನಿಮ್ಗೆ ಎರಡ್ ಸಾವಿರ ಫ್ರೀಯಾಗಿ ಕೊಡಿ ಅಂತ ಕೇಳಿರ್ಲಿಲ್ಲ, ಫ್ರೀಯಾಗಿ ಬಸ್ ಕೊಡಿ ಅಂತ ಕೇಳಿರ್ಲಿಲ್ಲ. ಆ ಅದನ್ನೆಲ್ಲ ಬಿಟ್ಬಿಟ್ಟು ದಿನ ವಸ್ತುಗಳ ಬಳಕೆ ಮೇಲೆ ನೀವು ದರ ಹೆಚ್ಚಳ ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಎಷ್ಟು ನೀಚಗೆಟ್ಟ ಸರ್ಕಾರ ಅಂತ ನಮ್ ಪಬ್ಲಿಕ್ ಗೊತ್ತಾಗ್ತಾ ಇದೆ.
ನಮಸ್ಕಾರ. ಇವತ್ತು ನಾವು ನೇರವಾಗಿ ಸಿದ್ದರಾಮಯ್ಯಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಯಾವ ಉದ್ದೇಶ ಇಟ್ಕೊಂಡು ಹಾಲಿನ ದರ ಹೆಚ್ಚಳ ಮಾಡಿದ್ದೀರಿ? ಯಾಕಂದ್ರೆ ಚಿಕ್ಕ ಹುಡುಗರಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ಈ ಹಾಲು ಸೇವನೆ ಮಾಡ್ತಾರೆ, ಹೌದಾ? ಇಂಥ ಒಂದು ಸಾಮಾನ್ಯವಾದ ವಸ್ತು ಮೇಲೆ ನೀವು ಹೆಚ್ಚಳ ಮಾಡೋದ್ರಿಂದ ನಿಮ್ಮ ಉದ್ದೇಶ ಏನು ಅಂದ್ರೆ ಸಾರ್ವಜನಿಕರು ಬಡವರು ಜೀವನ ಮಾಡ್ಬೇಕಾ ಬೇಡವಾ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನೀವ್ ಏನ್ ಯೋಚನೆ ಮಾಡ್ಕೊಂಡು ಹೆಚ್ಚಳ ಮಾಡಿದಿರಿ? ಬೇರೆ ಬೇರೆ ಅದ್ರ ಮೇಲೆ ಹೆಚ್ಚಳ ಮಾಡಿರ್ಬೇಕಂದ್ರೆ ಇವಾಗ ನೀವು ಹೆಚ್ಚಳ ಮಾಡೋ ಉದ್ದೇಶ ಏನು? ನೀವ್ ಯಾರು ಕೇಳಿದಾರಯ್ಯ ನಿಮ್ಗೆ ಫ್ರೀ ಕೊಡ್ರಿ ಅಂತ ಹೇಳಿ? ಇವತ್ತು ಈ ಕಷ್ಟ ಬಂದಿರೋದು ನೀವು ಫ್ರೀ ಕೊಟ್ಟಿರೋ ಎಲ್ಲಾ ಸೌಲಭ್ಯಗಳಿಂದ ಅಲ್ಲ. ನೀವು ಫ್ರೀ ಅಂತೇಳಿ ಹೆಣ್ಮಕ್ಳಿಗೆ ಹೇಳ್ತಾ ಇದ್ರಿ, ಯಾಕಂದ್ರೆ ಹೆಣ್ಮಕ್ಳು ಹಾಲು ಮೊಸರು ಎಲ್ಲ ತರೋದು. ನೀವು ಫ್ರೀ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀರಿ, ಇಲ್ಲ ಅಂತ ಹೇಳೋದಿಲ್ಲ. ಆ ಎರಡ್ ಸಾವಿರ ರೂಪಾಯಿ ಇವತ್ತು ಒಂದು ಆ ಪ್ಯಾಕೆಟ್ ಮೇಲೆ ನೀವು ನಾಲ್ಕು ರೂಪಾಯಿ ಹೆಚ್ಚಳ ಮೊಸರು ಪ್ಯಾಕೆಟ್ ಹಾಲು ಪ್ಯಾಕೆಟ್ ಮೇಲೆ ತಿಂಗಳಿಗೆ ಎಷ್ಟಾಗುತ್ತೆ ಯೋಚನೆ ಮಾಡಿದ್ದೀರಾ? ನೀವು ಕೊಡೋ ಎರಡ್ ಸಾವಿರ ರೂಪಾಯಿ ಎಲ್ಲಿಗೆ ಹೋಗುತ್ತೆ? ನೀವು ಬಸ್ ಫ್ರೀ ಅದು ಫ್ರೀ ಅಂತ ಅದೆಲ್ಲ ಸಂಘ ಬಿಟ್ಟು ಬಿಡ್ರಿ, ಅದೆಲ್ಲ ಆಗೋಯ್ಕ. ಇವಾಗ ಇದ್ರ ಮೇಲೆ ಹಾಲಿನ ಮೇಲೆ ಅಂದ್ರೆ ಹೆಣ್ಮಕ್ಳಿಗೆ ನಾವು ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ದೊಡ್ಡ ಗೌರವವಾಗಿ ಹೇಳ್ತೀರಲ್ಲ, ಅದು ಉದ್ದೇಶ ಏನು? ಇವಾಗ ಹಾಲು ಅಂದ್ರೆ ಅದು ಎಲ್ಲೋಯ್ತು ಎರಡ್ ಸಾವಿರ ರೂಪಾಯಿ? ನೀವು ಹೆಣ್ಮಕ್ಳು ಆಗ ವಸ್ತುಗಳ ಮೇಲೆ ಇನ್ನೂ ಕಡಿಮೆ ಮಾಡ್ಬೇಕಲ್ವಾ? ಮನೆ ಬಳಸೋ ವಸ್ತುಗಳು ಇನ್ನೂ ಕಡಿಮೆ ಮಾಡ್ಬೇಕಾಗಿದ್ದು ನೀವು ಹಾಲಿನ ಮೇಲೆ ದರ ಹೆಚ್ಚಳ ಮಾಡಿದ್ದಕ್ಕೆ ನಿಜವಾಗ್ಲೂ ನಮ್ಗೆ ತುಂಬಾ ದುಃಖವಾಗಿದೆ. ಆಮೇಲೆ ನಿಮ್ಮ ಮೇಲೆ ನಾವು ಧಿಕ್ಕಾರವನ್ನು ಸೂಚಿಸ್ತೇವೆ. ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೂ ನಾವು ಮನವಿ ಕೊಡ್ಬೇಕಂತೇಳಿ ಅನ್ಕೊಂಡಿದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.